ಘೋಷಣೆ ಹೋಗ್ರಿ, ಘೋಷಣೆ ಹಾಕ್ರಿ, ಘೋಷಣೆ.
ರಾಜ್ಯ ರೈತ ಸಂಘಕ್ಕೆ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಆ ಗಾಡಿ ನಿಂದ್ರಿಸ್ರಿ ಸಾಕು. ಹೋಗ್ರಿ, ನಿಂದ್ರಿಸ್ರಿ ನೋಡಿ, ದಯವಿಟ್ಟು ಕೈ ಮುಗಿದು ಹೋಗ್ರಿ, ನಿಲ್ಲಿಸ್ರಿ ಅದನ್ನ. ಅಲ್ಲಿ ನಿಂತ್ಕೊಂಡು ಹಿಂದ ಮುಂದೆ ಆ ಕಡೆ ಹೋಗಿ ಈ ಕಡೆ ಹೋಗುವ ಈ ಸರ್ಕಾರದ ಗಮನ ಬಿಡಿ. ರೈತರ ಕಡೆ ಒಂದ್ ಸ್ವಲ್ಪ ಲಕ್ಷ ಕೊಡ್ರಿ ಇಲಾಖೆಯವ್ರ. ಜನ ಹದರ್ಸುವಂತ ಕೆಲಸ ಮಾಡ್ತೀರಿ ನೀವು.
ನೋಡ್ರಿ.
ನಮ್ದು ಊರು ಗುಳೇಗುಡ್ಡ, ಬಾಗಲಕೋಟೆ ಜಿಲ್ಲಾ, ಬಾದಾಮಿ ತಾಲೂಕು, ಗುಳೇಗುಡ್ಡ ತಾಲೂಕು. ಹಂಗಾಗಿ ನಾವು ಬೆಂಬಲ ಬೆಲೆ ನಮ್ಗೆ ಸಿಗುತ್ತಾನ ನಾವು ಇಟ್ಟು ಹೋರಾಟ ನಾವು ನಡೆಸೋರ. ದಯವಿಟ್ಟು ಸರ್ಕಾರಕ್ಕೆ ನಾವು ಕೈ ಮುಗಿದು ಕೇಳ್ಕೊಂತೀವಿ. ನಮ್ಮ ಹೆಸರು ಕೊಪ್ಪಣ್ಣ ಭೀಮಪ್ಪ ಹಂಸ್ನೂರು, ನಮ್ಮೂರು ಕೋಟೆಕಲ್ಲು. ನಾವಿಲ್ಲಿ ಕೆಲ್ಸಕ್ಕಂತ ಹೊಂಟಿದೀವ್ರಿ. ನಮಗೆ ಇದು ಸ್ಟ್ರೈಕ್ ಮಾಡಿದ್ಕು ಭಾಳ ಒಳ್ಳೇದ್ ಅನ್ಸೈತಿ. ಯಾಕ ನಮ್ಮ ಬಾಗಲಕೋಟೆ ಜಿಲ್ಲಾದಾಗ ಎಲ್ಲಿ ಮಾಡಿಲ್ಲ ಅಂತ ನಿನ್ನೆ ಚರ್ಚೆ ಮಾಡ್ತೀವಿ. ಇದು ಆಯ್ತು, ಭಾಳ ಒಳ್ಳೇದು. ಇದು ಇನ್ನ ಮುಂದುವರಿಬೇಕು. ನಮ್ಮ ಬೆಳೆ ಸಿಗುತ್ತಾನ ನಾವು ಹೋರಾಟ ಮಾಡೋರ ಇದ್ರ ಸಲುವಾಗಿ.
ಹನುಮಂತ ಮಾವಿನ ಮರದವ್ರು ಬರ್ಬೇಕಾಗಿತ್ತಲ್ಲ?
ಬರ್ಬೇಕ್ರೆ ಅವ್ರು ದೊಡ್ಡವರು, ಇಲ್ಲಿ ಬಂದೇ ಬರ್ತಾರ ಅವರು. ಈಗ ಸ್ಟ್ರೈಕ್ ನಡೆದಂದ್ರೆ ಬಂದೇ ಬರ್ತಾರ, ಬಂದ್ ನಿಲ್ಲತ್ತಾರ ಇಲ್ಲಿಗೆ.
ಫೋನ್ ಮಾಡಿ ಕರ್ಸಿ ಸರ್.
ಬರ್ತಾರ್ರಿ, ಬೋರ್ ಮರ ಸರ್ಸಲ ಅವರು ಬರತ್ತಾರ ಇಲ್ಲಿಗೆ. ಇದು ಬಂದ್ ಆತಂದ್ರ ಅವ್ರು ಸಾರ್ವಜನಿಕರಿಗೆ ತೊಂದ್ರೆ ಆಯ್ತಂದ್ರ ಬರಬೇಕ. ಯಾರ ರಾಜಕಾರಣಿ ಇರ್ಲಿ, MLA ಇರ್ಲಿ, MP ಇರ್ಲಿ, ಬೇಕಾದ್ರ ಇರ್ಲಿ, ಇಲ್ಲಿ ಬಂದ್ ರಾಷ್ಟ್ರೀಯ ಅಧಿಕಾರಿ ಸಾರ್ವಜನಿಕರು ತೊಂದ್ರೆ ಆಗುದಾತು, ರೈತರಿಗೆ ತೊಂದ್ರೆ ಆಯ್ತಂದ್ರ ಅವ್ರಿಗೆ ತೊಂದ್ರೆ ಆದಂಗ ಬರತ್ತಾರ ಅವ್ರು ಇಲ್ಲಿಗೆ. ನಾನು ಎರಡು ಮಾತು ಹೇಳಿ ಮುಗಿಸ್ತೀನಿ.
ನನ್ನ ಹೆಸರು ರಮೇಶ್ ಯರಗಟ್ಟಿ. ನಮ್ಮ ಊರು ಬಿಟ್ಟು ಹೊಸೂರು, ಬಬಲೇಶ್ವರ ತಾಲೂಕ, ಬಿಜಾಪುರ ಜಿಲ್ಲಾ. ನಾವು ಬೆಂಗಳೂರಿಂದ ಬರ್ತಾ ಇದ್ದೀವಿ. ಅರ್ಲಿ ಮಾರ್ನಿಂಗ್ ಅಂದ್ರೆ 6 ಗಂಟೆಗೆ ಬಂದು ಇಲ್ಲಿ ರೈತರು ಸ್ಟ್ರೈಕ್ ಮಾಡಿದ್ ನೋಡಿದೀವಿ. ಆಕ್ಚುಲಿ ಹೇಳ್ಬೇಕಂದ್ರೆ ನಾನು ಒಬ್ಬ ರೈತ, ನಾನು ರೈತನ ಮಗ. ನಮ್ಮದು 2000ರಿಂದ 2000 ಟನ್ ವರ್ಷ ಕಬ್ಬು ಬೆಳೆಯಂತ ರೈತರು ನಾವು. ಆದ್ರೆ ಒಂದ್ ಕಡೆ ನೋವಾಗತ್ತೆ ನಮಗೂ. ಸರ್ಕಾರ ಈಗ ಗುರ್ಲಾಪುರ ಕ್ರಾಸ್ನಲ್ಲಿ ಸ್ಟ್ರೈಕ್ ಮಾಡ್ತಾರೆ ರೈತರು. ಆ ರೈತರಿಗೆ ಈ ಸರ್ಕಾರದವ್ರು ಬಂದು ಯಾರು ಇನ್ನೂ ತನ ಇದು ಮಾಡಿಲ್ಲ. ಈಗ ನಿನ್ನೆ ಬಂದು ಏನೋ ಮಾಡಿ ಹೋಗ್ಯಾರೋ, ಆದ್ರೂ ಅದೇನು ಸಕ್ಸಸ್ ಆಗಿಲ್ಲ ಕಾಣ್ತತಿ. ಆದ್ರ ಸ್ವಲ್ಪ ಜಲ್ದಿ ಬಂದು ಸರ್ಕಾರದವ್ರು ಅದಕ್ಕೆ ರೈತರ ಜೊತೆ ಮಾತುಕತೆ ಮಾಡಿ ಜಲ್ದಿ ಬೇಗ ಮುಗಿಸಿದ್ರ ಪ್ರಯಾಣಿಕರೇ ಆಗ್ಲಿ ಎಲ್ಲೇ ಯಾರಿಗೂ ತೊಂದರೆ ಆಗುದಿಲ್ಲ. ಈ ಒಂದ್ ನಿಟ್ಟಿನಲ್ಲಿ ಹೇಳ್ಬೇಕಂದ್ರೆ ನಿಮ್ಗ ರೈತರ ಕಷ್ಟ ನಮಗೂ ಬಹಳ ಚೆನ್ನಾಗಿ ಗೊತ್ತೈತಿ. ಬೆಳೆದಂತ ಕಬ್ಬಿಗೆ ಯೋಗ್ಯ ಬೆಲೆ ಕೊಡುತ್ತಾ ಇಲ್ಲ ಒಂದ್ ಕಡೆ, ಆದ್ರ ಇನ್ನೊಂದ್ ಕಡೆ ರೈತರ ಮಕ್ಕಳಿಗೆ ಹೆಣ್ಣು ಸಿಗ್ತಾ ಇಲ್ಲ. ಹೀಗಾಗಿ ಸರ್ಕಾರ ಬಂದು ನೋಡ್ಬೇಕು. ಒಂದು ಇನ್ನೊಂದು ಕಬ್ಬಿನ ಬೆಲೆ ಇಲ್ಲ, ಒಳ್ಳೆ ಬಾಳೆ ಬೆಲೆ ಇಲ್ಲ, ಪಪ್ಪಳ ಬೆಲೆ ಇಲ್ಲ, ಉಳ್ಳಾಗಡ್ಡಿ ಬೆಲೆ ಇಲ್ಲ. ಯಾವುದೂ ರೈತರು ಬೆಳೆದಂತ ಒಂದು ಬೆಲೆಗೆ ಯೋಗ್ಯವಾದ ದರ ಸಿಗ್ತಾ ಇಲ್ಲ. ಸರ್ಕಾರ ಯಾಕೆ ಸುಮ್ ಕೊಡ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಅದಕ್ಕ ಈ ಒಂದು ರೈತರು ಮಾಡುದು ಒಂದ್ ಕಡೆ ಒಳ್ಳೇದೇ ಇದು. ಸ್ಟ್ರೈಕ್ ಮಾಡೋದು ಒಳ್ಳೇದೇ ಇದು. ಒಂದಿನ ಅಲ್ಲ, 7 ದಿನ 8 ದಿನ ಆಯ್ತು ಸ್ಟ್ರೈಕ್ ಮಾಡಾಕತ್ತಾರು. ಅದು ಬಂದು ಸರ್ಕಾರದವರು ಅದಕ್ಕ ಬಂದು ಸ್ಪಂದಿಸ್ಬೇಕಲ್ಲ. ಮತ್ತೆ ಹಾಗಾಗಿ ನಿನ್ನೆ ಅಡ್ವಾನ್ಸ್ ಹೇಳ್ಯಾರ ಅವರು, ನಾವಿಲ್ಲ ನಿನ್ನ ನ್ಯಾಷನಲ್ ಹೈವೇ ಬಂದ್ ಮಾಡ್ತೀವಿ ಅಂತೇಳಿ. ಬಂದ್ ಮಾಡ್ತೀವಿ ಅಂದ್ರೆ ಬಂದ್ ಮಾಡ್ಯಾರ, ನಾವು ಬರ್ತಾ ಇದೀವಿ, ನಮಗೆ ಬೇಜಾರಿಲ್ಲ. ಬಂದ್ ಮಾಡಿದ್ದು ಒಂಥರ ಒಳ್ಳೇದಾಗಿದೆ. ಯಾಕೆ ನಾವು ರೈತರ ಮಗ ಆಗಿ ಮಾತಾಡ್ಬೇಕಾಗತ್ತಿ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ.
ನಮಸ್ಕಾರ, ನಮ್ಮ ಹೆಸರು ಶಶಿಕಾಂತ್ ಕೆಂಗಲುತಿ ಅಂತ. ನಮ್ಮ ಗ್ರಾಮ ಆದಂತ ಲಿಂಗನೂರು, ಬಾಗಲಕೋಟೆ ಜಿಲ್ಲಾದಲ್ಲಿ ನಮ್ಮೂರು. ಸೊ ನಾವಿವತ್ತು ಬೆಂಗಳೂರಿಂದ ಊರಿಗೆ ಬರ್ತಾ ಇದ್ವಿ. ನಾವು ರೈತರ ಮಕ್ಕಳು. ಆಕ್ಚುಲಿ ನೋಡ್ಬೇಕಂದ್ರೆ ಬೇಜಾರಾಗತ್ತೆ ಇದನ್ನೆಲ್ಲ ನೋಡಿದ್ರೆ. ಸತತ 7 ದಿನಗಳಿಂದ ನಮ್ಮ ರೈತರಾದಂತ ರಾಜ್ಯದ ರೈತರು ಬೀದಿಯಲ್ಲಿ ಹೋರಾಟ ಮಾಡೋದ್ ನೋಡಿದ್ರೆ ನಮಗೂ ತುಂಬಾ ನೋವಾಗತ್ತೆ. ಏನ್ ಹೇಳ್ಬೇಕಂದ್ರೆ ಇವಾಗ ಸರ್ಕಾರ ನಡೆಸ್ತಿರ್ತಕ್ಕಂಥವ್ರು ಆಗ್ಬೋದು, ಕೇಂದ್ರದಲ್ಲಿ ಇರ್ತಕ್ಕಂಥವ್ರಾಗಿರ್ಬೋದು, ಸ್ವಲ್ಪ ರೈತರ ಬಗ್ಗೆ ಕಾಳಜಿ ಇಟ್ಕೋಬೇಕು. ರೈತ ಇದ್ದರೆ ದೇಶ. ಸೊ ರೈತ ದೇಶದ ಬೆನ್ನೆಲುಬು. ಹಾಗಾಗಿ ರೈತರು ಏನು ಕೇಳಿದಾರಲ್ಲ, ಕನಿಷ್ಠ ಬೆಂಬಲ ಬೆಲೆ, ವರ್ಷ ಪೂರ್ತಿ ಅವರು ಬೆಳೆದಿರ್ತಕ್ಕಂಥ ಬೆಳೆಯನ್ನ ಅವರು ಬೆವರಿನ ಹನಿಗಳಿಂದ ಕೊಟ್ಟಿರ್ತಕ್ಕಂಥ ಒಂದು ನೆಲದಲ್ಲಿ ಅವರು ಮಾಡುವಂತ ಸೇವೆ ಆಗಿರೋ ದೇಶಕ್ಕೆ ಅವರಿಂದ ತುಂಬಾ ಕೊಡುಗೆ ಇದೆ ದೇಶಕ್ಕೆ. ಸೊ ಹಾಗಾಗಿ ಸರ್ಕಾರದವರಾಗ್ಬೋದು, ಯಾವುದೇ ಫ್ಯಾಕ್ಟರಿ ಮಾಲೀಕರಾಗ್ಬೋದು, ಡೈರೆಕ್ಟರ್ಗಳಾಗ್ಬೋದು, ಸ್ವಲ್ಪ ಅವ್ರ ಬಗ್ಗೆ ಕಾಳಜಿ ವಹಿಸಿಕೊಂಡು ಅವರಿಗೆ ಕೇಳಿರ್ತಕ್ಕಂಥ ಬೆಲೆಯನ್ನು ಕೊಡಬೇಕು. ಕನಿಷ್ಠ ಒಂದು ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಾಗಿರ್ಬೋದು, ಸ್ವಲ್ಪ ಅವರು ರೈತರ ಬಗ್ಗೆ ವಿಚಾರ ಮಾಡ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇಲ್ಲಿ ಸಾರ್ವಜನಿಕರಾಗಿರ್ತಕ್ಕಂಥ ಎಲ್ಲೆಲ್ಲಿಂದ ಬರ್ತಾ ಇರ್ತಾರೆ, ಊರಿಗೆ ಹೋಗ್ಬೇಕು, ಅವರು ಮನೆಗೆ ಹೋಗ್ತಾ ಇರ್ಬೇಕು, ದೂರದಿಂದ ಟ್ರಾವೆಲ್ ಮಾಡ್ತಾ ಇರ್ತಾರೆ, ಎಲ್ರಿಗೂ ಇದೊಂದು ತೊಂದರೆ ಆಗುತ್ತದೆ. ಸೊ ಹಾಗಾಗಿ ಯಾವ್ದೋ DC ಆಗಿರ್ಬೋದು, ಜಿಲ್ಲಾ ವತಿಯಿಂದ ಒಂದು ಮೀಟಿಂಗ್ ಅಂತ ಮಾಡಿಬಿಟ್ಟು ರೈತರಿಗೆ ಒಂದು ಬೆಂಬಲ ಬೆಲೆ ಕೊಟ್ಬಿಟ್ಟು ಒಂದು ವಿಶ್ವಾಸವನ್ನು ಹುಟ್ಟಿಸ್ಬೇಕಂತ ಹೇಳ್ತೇನೆ. ಧನ್ಯವಾದಗಳು.